ಏನ್ ಬೋರ್ವೆಲ್ ಹಾಕ್ತೀವಿ? ಅಲ್ಲ, ಐಸೋಲೇಟೆಡ್ ಜಾಗ ಇದು. ಏನ್ ಏನ್ ಅಭಿವೃದ್ಧಿ ಆಗಿದೆ ಇಲ್ಲಿ? ಏನ್ ಅಭಿವೃದ್ಧಿ ಆಗಿದೆ ಹೇಳಿ? ಏನಿದೆ ಆಜು ಬಾಜು? ನಾಳೆ ಶಾಲಿ ಮಕ್ಕಳು ಬಂದ್ರ ಅವ್ರು ಸುರಕ್ಷತೆ ಬೇಡ? ಹೆಣ್ಮಕ್ಳು ಇರ್ತಾವು ರಾತ್ರಿ ಹೊತ್ನ್ಯಾಗ. ಆ ಯಾರು ರಕ್ಷಣೆ ಕೊಡೋರು ಅವ್ರಿಗೆ? ಕಟ್ಬಿಟ್ಟು ಹೋಗ್ಬಿಡ್ತೀವಿ ನಾವು. ಆ ಈ ಪ್ರಿನ್ಸಿಪಾಲ್ ನಿನಗೆ ಬುದ್ಧಿ ಇಲ್ಲ ನಿನಗೆ? ಎಲ್ಲಾರು ಕೊಟ್ರೆ ಅಲ್ಲಿ ತಗೊಂಡು ಹೋಗಿ ಕುರಿ ಶೆಡ್ಡೆ ಹಾಕಿ ನೀನ್ ನಿಂತರ ತಪ್ಪ ಹೇಳ್ತಾನೆ ಶಾಸಕರಂದ್ರೆ ಅಲ್ಲಿ ಓದ್ಸಕ್ ಆಗಲ್ಲ ಅಂತ ಹೇಳ್ಬೇಕು. ಕುರಿ ಶೆಡ್ಡ್ಯಾಗ ಹೋಗಿ ಹಾಕಲ್ಲ ಮಕ್ಕಳನ್ನ. ಏನ್ ಬೇರೆಯವ್ರ ಮಕ್ಕಳಂದ್ರೆ ಬಿಟ್ಟಿ ಬಿದ್ದಾರ? ಸರ್ಕಾರಿ ಶಾಲೆ ಅಂದ್ರೆ ಏನು ಕಿಮ್ಮತ್ತಿಲ್ಲ? ವಸತಿ ಶಾಲೆಗಳಂದ್ರ ಎದಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನಾವು ಮಾಡ್ಬೇಕು? ನಾನು ಈ ಜಾಗ ಒಪ್ಪೋದಿಲ್ಲ, ಈ ಜಾಗದಲ್ಲಿ ಆಗೋದಿಲ್ಲ, ನಾ ಬೇರೆ ಜಾಗ ಕೊಡ್ತೀನಿ. ಏ ಅವ್ರು ಕಮಿಷನರ್ ಬಂದಿದ್ದಾರ ಅಥವಾ ನಗರಸಭೆದವ್ರು? ಆ ಇಳಕಲ್ಲಿಗೆ ಅಂತ ಇರೋದಲ್ಲ ಇದು. ಇದು ಯಾವ ಭೂಮಿ, ಯಾವ ಊರಾಗೈತಿ ಇದು? ಇದು ಗೋನಾಳ, ಚಿಕ್ಕೊಡಗಲಿ ಗ್ರಾಮ ಪಂಚಾಯತಿ, ಹೌದಾ? ಮತ್ತೆ ಇಲ್ಲಿ ಯಾಕೆ ಬಂದ್ರಿ ಇಳಕಲ್ ಬಿಟ್ಟು? ಇಳಕಲ್ಗೆಲ್ಲ ಮಂಜೂರಾತಿ ಆಗಿದ್ದು ವಸತಿ ಶಾಲೆ ಹೋಬಳಿ ಆಯ್ತು, ಹೋಬ್ಳಿ ಅಲ್ಲ, ಎಲ್ಲಿರ್ಬೇಕು? ಸರ್ಕಾರದ ವತಿಯಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ಇವತ್ತು ನನ್ನ ಬೇಡಿಕೆಯ ಮೇರೆಗೆ ಏನು ಅಂಬೇಡ್ಕರ್ ವಸತಿ ಶಾಲೆಯನ್ನು ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೆ. ನಾನು ಶಾಸಕನಿದ್ದಾಗಲೇ ಅದನ್ನ ಒಂದು ಸುರಕ್ಷಿತವಾಗಿ ಜೋಶಿ ಗಲ್ಲಿಯಲ್ಲಿ ಪ್ರಾರಂಭ ಮಾಡಿದ್ದೆ, ಒಂದು ಬಾಡಿಗೆ ಒಂದು ಕಟ್ಟಡದಲ್ಲಿ. ಅದನ್ನ ಎರಡ್ ಸಾವಿರ ಹದಿನೆಂಟರಲ್ಲಿ ಏನು ಈ ಹಿಂದಿನ ಶಾಸಕರು ಬಂದ ಮೇಲೆ ಅದನ್ನ ಒಯ್ದು ಕುರಿ ಸಡ್ನ್ಯಾಗ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ನಿಮಗೂ ಹೋಗಿ ನೋಡ್ರಿ ಸ್ವಲ್ಪ, ಅಲ್ಲಿ ಮಕ್ಳು ಹೆಂಗದಾರ. ನಾನು ಎರಡು ಸರಿ ಭೇಟಿ ಕೊಟ್ಟಿನಿ. ಮಕ್ಕಳು ಊಟ ತಿನ್ನಕ್ ಸರಿ ಇಲ್ಲ, ಇರೋದಕ್ಕೆ ವಸತಿ ಸರಿ ಇಲ್ಲ, ಅಂತ ಜಾಗದಲ್ಲಿ ಹೋಗಿ ಪ್ರಾರಂಭ ಮಾಡಿದ್ರು. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಮಂಜೂರಾತಿ ತಂದೆ. ಇವತ್ತು ಎಷ್ಟಪ್ಪ ಇದು ಟೆಂಡರ್ ಅಮೌಂಟು? ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಒಂದು ವಸತಿ ಶಾಲೆ ಕಟ್ಟಡಕ್ಕೆ ನಾನು ಮಂಜೂರಾತಿ ಮಾಡಿಸ್ಕೊಂಡು ಬಂದೆ. ಇವತ್ತು ಕಟ್ಟಡಕ್ಕೆ ನಾವು ಭೂಮಿ ಪೂಜೆ ಮಾಡಕ್ ಬಂದಿದ್ದೀವಿ. ಇದು ಒಂದು ಐಸೋಲೇಟೆಡ್ ಜಾಗ ಇದು. ಇದು ಕಾಡು ಪ್ರಾಣಿಗಳು ಕೂಡ ಇರಾಕ ಅರ್ಹತೆ ಇಲ್ಲಾರ್ದಂತ ಒಂದು ಜಾಗದಲ್ಲಿ ತೊಗೊಂಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ತೊಗೊಂಬಂದಾರೆ. ನನಗೆ ಜಾಗ ತೋರಿಸಿರ್ಲಿಲ್ಲ, ಅದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ನಮ್ಮ ಅಧಿಕಾರಿಗಳು ಮಾಡಿರುವಂಥ ತಪ್ಪು. ಇದಕ್ಕೆ ಒಳ್ಳೆ ಜಾಗದಲ್ಲಿ ಮಕ್ಕಳು ವಿದ್ಯಾರ್ಥಿಗಳು, ಯಾಕಂದ್ರೆ ಪಾಪ ವಸತಿ ಶಾಲೆ ಅಂದಮೇಲೆ ಮಕ್ಕಳು ಮನೆ ಬಿಟ್ಟು, ತಂದೆ ತಾಯಿ ಬಿಟ್ಟು ಹೆಣ್ಮಕ್ಳು ಇರ್ತಾರ, ಸಣ್ಣ ಸಣ್ಣ ಮಕ್ಕಳು ಇರ್ತಾರ, ವಿದ್ಯಾಭ್ಯಾಸವನ್ನು ಪಡೆಯಕ್ಕೆ ಬಂದಿರ್ತಾರೆ. ಈ ಸರ್ಕಾರ ಕೊಡುವಂಥದ್ದು ಎದಕ್ಕೆ? ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಇವೆಲ್ಲ ಸವಲತ್ತುಗಳನ್ನು ಇವತ್ತು ಹದಿನೇಳು ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡ್ಯಾರ. ಈ ಹಿಂದಿನ ಶಾಸಕನಿಗೆ ಬುದ್ಧಿ ಇಲ್ಲ, ತಿಳಿಲಾರ್ದ ಮಾತಾಡ್ತಾನ, ಏನೇನೋ ಮಾಧ್ಯಮ ಸಿಕ್ಕ ತಕ್ಷಣ ಮೂರು ತಿಂಗಳಿಗೊಮ್ಮೆ ಬರ್ತಾನ, ಏನಾರ ಒದರ್ತಾನ, ಯಾರ್ದೋ ಹುಟ್ಟದಬ್ಬಕ್ಕೆ ಹೋಗಿ ಒದರ್ತಾನ, ಅವನಿಗೆ ಹುಚ್ಚು ಹಿಡ್ದತ್ತ, ಅವ್ನಿಗೆ ಅರು ಮರು ಚಲೋ ಆಗೈತಿ, ಮೆಂಟಲ್ ಆಗ್ಯಾನವ ಅಷ್ಟೇ. ಅವನಿಗೆ ಮೆಂಟಲ್ ಅಂತ ಹೇಳ್ತೀನಿ ನಾನು. ಅವ್ನು ಏನೇನೋ ಮಾತಾಡೋದು ಸುಮ್ಮನೆ, ಹಂಗೆ ಮಾಡ್ತಾರೆ ಶಾಸಕರು, ಏನು ರುಜು ಆ ಆರೋಪ ಮಾಡೋ ಪೂರ್ವದಲ್ಲಿ ಆಧಾರವನ್ನು ಇಟ್ಕೊಂಡು ಮಾತಾಡ್ಬೇಕು. ಅದಕ್ಕೆ ಹೇಳ್ತೀನಿ ಅವನಿಗೆ, ಅವನು ದಡ್ಡ, ದೊಡ್ಡ ಅಲ್ಲವ ದಡ್ಡ, ಅವ ದಡ್ಡನಾಗೆ ಉಳಿತಾನ ಪಾಪ. ಕುರಿ ಸಡ್ನ್ಯಾಗ ಹೋಗಿ ಮಕ್ಕಳನ್ನ ಹಾಕಿದ್ದ. ಅಲ್ಲಿ ಹೋಗಿ ನಾನು ಏನೋ ಈ ಮಂಜೂರಾತಿ ಮಾಡಿಸಿ ಬೆನ್ನತ್ತಿ ಟೆಂಡರ್ ಮಾಡಿಸಿ ಇವತ್ತು ಹದಿನೇಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇದು ಇವನೇ ಮಾಡಿದ್ದ ಜಾಗ, ಇದು ಜಾಗ ಕೂಡ ಅವನು ಅವನ ಅವಧಿಯಲ್ಲೇ ಆಗಿದ್ದು ಹತ್ತೊಂಬತ್ತರಲ್ಲಿ. ಅದಕ್ಕೆ ನಾ ಇದನ್ನ ಇವತ್ತು ಇದನ್ನ ನಿರಾಕರಿಸ್ತೀನಿ. ಈ ಜಾಗೆಯಲ್ಲಿ ನಾನು ಕಟ್ಟಡ ಮಾಡೋದಿಲ್ಲ. ಇದಕ್ಕೊಂದು ಒಳ್ಳೆ ಜಾಗ ಕೊಡ್ತೀನಿ. ಒಳ್ಳೆ ಜಾಗದಲ್ಲಿ ಆ ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ನಾವು ಕಟ್ತೀವಿ, ಕಟ್ಟೆ ಕಟ್ತೀವಿ. ಅದನ್ನು ಒಂದು ವರ್ಷದಾಗ ಕಟ್ಟಿ ಉದ್ಘಾಟನೆ ಕೂಡ ಮಾಡ್ತೀನಿ. ಆದ್ರೆ ಈ ಜಾಗವನ್ನು ನಾನು ಒಪ್ಪೋದಿಲ್ಲ. ನನ್ನ ಮನಸ್ಸು ಒಪ್ತಾ ಇಲ್ಲ, ನಮ್ಮ ಸಾರ್ವಜನಿಕರು ಒಪ್ಪಂಗಿಲ್ಲ. ಯಾರು ಒಪ್ತೀರೇನ್ರಿ?
ಯಾರು ಒಪ್ಪೋದಿಲ್ಲ ಸರ್.
ಇಂಥ ಜಾಗದಲ್ಲಿ ಇರೋದು ಮಕ್ಕಳು, ನಮ್ಮ ಮಕ್ಕಳೇ ಆದ್ರೂ ಅಷ್ಟು ಸರಿ, ಬೇರೆಯವ್ರ ಮಕ್ಕಳಾದ್ರೂ ಅಷ್ಟೇ ಸರಿ.
ಅವ್ರಿಗೆ ಕನೆಕ್ಟಿವಿಟಿ ಇಲ್ಲ ಇದು.
ಹಾ, ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಕ್ಕಾಗೋದಿಲ್ಲ. ಇಲ್ಲಿ ಕುಡಿಯೋ ನೀರಿಲ್ಲ, ಚರಂಡಿ ಇಲ್ಲ, ಇಲ್ಲಿ ಸ್ಮಶಾನ ಕೂಡ ಇದೆ.
ಇಲ್ಲಿ ಮಗ್ಲ ಸ್ಮಶಾನ ಐತ್ರಿ. ಮಶಾನ ಐತೆ ಸರ್, ಮಗ್ಲಾಗ ಮಶಾನ ಐತೆ ಸರ್.
ಹಾ, ಇಂಥಲ್ಲಿ ಸುಡಗಾಡದಲ್ಲಿ ತೊಗೊಂಬಂದು ಹಾಕುವಂಥದ್ದು ಉದ್ದೇಶ ಇವ್ರು ಮಾಡಿದಾರೆ. ಅಂದ್ರೆ ಇವ್ರು ಕೇರ್ಲೆಸ್ ಅಂತ, ಮಾನವೀಯತೆಗೆ ಗೌರವ ಇಲ್ಲ, ಮಕ್ಕಳ ಮೇಲೆ ಕಾಳಜಿ ಇಲ್ಲ, ಶಿಕ್ಷಣಕ್ಕೆ ಗೌರವ ಕೊಡುವಂಥವ್ರು ಮಾಡೋದಿಲ್ಲ. ಇದು ಒಳ್ಳೆಯ ಸುರಕ್ಷಿತವಾದ ಜಾಗದಲ್ಲಿ ನಾವು ಇದನ್ನ ಜಾಗ ನೋಡಿ ಅಲ್ಲಿ ಕಟ್ಟಡವನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿವರೆಗೂ ದಯವಿಟ್ಟು ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ತೇನೆ, ಇದನ್ನ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ಸರ್ಕಾರ ನಮ್ಮ ಏನು ಅಧಿಕಾರಿಗಳಿಂದ ಆದಂಥ ಒಂದು ತಪ್ಪು. ಆ ಅಧಿಕಾರಿಗಳ ಮೇಲೆ ಕ್ರಮಕ್ಕೂ ಜರುಗಿಸ್ತೀನಿ, ನಾನು ಬಿಡೋದಿಲ್ಲ.
Right sir.